ಸ್ನೇಹ ಮಾಡೋದು ತುಂಬಾ ಸುಲಭ, ಆದ್ರ ನಿಜವಾದ ಸ್ನೇಹ ಕಾಪಾಡ್ಕೊಳ್ಳೋದು ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಾ? ಇಂದಿನ ವಿಡಿಯೋದಾಗ ಒಂದು ಅದ್ಭುತ ಶ್ಲೋಕದ ಮೂಲಕ ನಿಜವಾದ ನಿಜವಾದ ಸ್ನೇಹದ ಅರ್ಥ ಏನಂತ ತಿಳ್ಕೊಳ್ಳೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಾಗ ವಿಡಿಯೋದಾಗ ನಾನು ಒಂದು ಐದು ಶ್ಲೋಕ ಹೇಳ್ತೀನಿ ಮತ್ತು ಅದರದ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಮೊದಲನೇದಾಗಿ ಒಂದು ಈ ಶ್ಲೋಕ ಸ್ಟಾರ್ಟ್ ಮಾಡೋಣ ಬನ್ನಿ. ಸರ್ವತಾ ಸುಕರಂ ಮಿತ್ರಂ ದುಷ್ಕರಂ ಪರಿಪಾಲನಂ ಅನಿತ್ಯ ತ್ವಾತು ಚಿತ್ತಾನಾಂ ಮತಿರಲ್ಪೇ ಪಿ ವಿದ್ಯತೆ. ಇದರ ಅರ್ಥ ಏನಪ್ಪಾ ಅಂತಂದ್ರ, ಎಚ್ಚರಿಕೆಯಿಂದ ಮಾಡಿದ ಸ್ನೇಹ ಸುಲಭವಾದರೂ ಅದನ್ನು ಉಳಿಸಿಕೊಳ್ಳುವುದು ಕಷ್ಟ. ಸಾಮಾನ್ಯ ಜನರ ಮನಸ್ಸು ಚಂಚಲವಾದ್ದರಿಂದ ಸಂಬಂಧಗಳಲ್ಲಿ ಸ್ಥಿರತೆ ಇಲ್ಲ. ಆದರೆ ಜ್ಞಾನಿಗಳು ಮಾತ್ರ ತಮ್ಮ ಬುದ್ಧಿಯ ಸ್ಥಿರತೆಯಿಂದ ನಿಜವಾದ ಸ್ನೇಹ ಮತ್ತು ಶಾಂತಿಯುತ ಜೀವನ ನಡೆಸುತ್ತಾರೆ. ಇದು ಮನುಷ್ಯನ ಸಾಮಾನ್ಯ ಮನುಷ್ಯನ ಸಾಮಾಜಿಕ ಜೀವನದಲ್ಲಿ ವಿವೇಕ, ಸಹನೆ ಮತ್ತು ನಿಷ್ಠೆಯ ಅಗತ್ಯವನ್ನು ತೋರಿಸುತ್ತದೆ. ಎರಡನೇ ಶ್ಲೋಕ ಏನಪ್ಪಾ ಅಂತಂದ್ರ, ಅನಾಗತ ವಿಧಾನಂ ತು ಕರ್ತವ್ಯಂ ಶುಭಮಿಚ್ಛತಾ. ಇದರ ಅರ್ಥ ಏನಪ್ಪಾ ಅಂತಂದ್ರ, ಭವಿಷ್ಯದಲ್ಲಿ ಏನಾಗುತ್ತದೆ ಎಂಬ ಭಯದಿಂದ ಕೆಲಸವನ್ನು ನಿಲ್ಲಿಸಬಾರದು. ಅದೃಷ್ಟ ಹೇಗಾದರೂ ಇರಲಿ, ಉತ್ತಮ ಕಾರ್ಯವನ್ನು ಕೈಗೊಳ್ಳಬೇಕು ಎಂದು ಈ ಶ್ಲೋಕದಲ್ಲಿ ಹೇಳಲಾಗಿದೆ. ಮೂರನೇ ಶ್ಲೋಕ ಏನಪ್ಪಾ ಅಂತಂದ್ರ, ಆಪದಾಶಂಕಮಾನೇನ ಪುರುಷೇನ ವಿಪಶ್ಚಿತ. ಇದರ ಅರ್ಥ ಏನಪ್ಪಾ ನೋಡಿ, ಜೀವನದಲ್ಲಿ ಯಶಸ್ಸು ಬಯಸುವವರು ಬಾಹ್ಯ ಪರಿಸ್ಥಿತಿಗಿಂತ ತಮ್ಮ ಮನೋಭಾವ, ಚಾತುರ್ಯ ಮತ್ತು ಧೈರ್ಯವನ್ನು ದೃಢಪಡಿಸಬೇಕು. ಈ ಮೂರು ಗುಣಗಳು ಒಟ್ಟಿಗೆ ಬಂದಾಗ ಮಾತ್ರ ಯಾವುದೇ ಕೆಲಸ ನಿಜವಾದ ಅರ್ಥದಲ್ಲಿ ಸಿದ್ಧಿ ಹೊಂದುತ್ತದೆ. ನಾಲ್ಕನೇ ಶ್ಲೋಕ ಹೇಳಿ ಟ್ರೈ ಮಾಡ್ತೀನಿ. ಅನರ್ವೇದಂ ದ್ರಾಕ್ಷ್ಯಂ ಚ ಮನಸ್ಸಚ್ಚಾಪರಾಜಯಂ ಸಿದ್ಧಿ ಕರ್ಣ ಕರಾನ್ಯಹು ತಸ್ಮಾ ಏವತದ್ ಬ್ರವೀಮ್ಯಹಂ. ಈ ಶ್ಲೋಕದ ಅರ್ಥ ಏನಪ್ಪಾ ಅಂತಂದ್ರ, ಇದ್ರಾಗ ಸಮಯ ಮತ್ತು ಗುಣಧರ್ಮ ಎರಡೂನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಮೊದಲನೇದು ಇದ್ರಾಗ ಸಮಯ. ಸಮಯ ಎಂದಿಗೂ ನಿಲ್ಲುವುದಿಲ್ಲ, ಅದು ಯಾವಾಗಲೂ ತನ್ನ ರೀತಿಯಲ್ಲಿ ಸಾಗುತ್ತದೆ. ಯಾರಿಗೂ ಕಾಲವನ್ನು ಮೀರಿ ಹೋಗುವಲು ಹೋಗುವುದು ಸಾಧ್ಯವಿಲ್ಲ. ಹಾಗೆಯೇ ಕಾಲವನ್ನು ನಿಲ್ಲಿಸು ನಿಲ್ಲಿಸುವುದು ಸಾಧ್ಯವಿಲ್ಲ. ಹಾಗೆಯೇ ಗುಣಧರ್ಮ, ಯಾವ ಜೀವಿಯಾದರೂ ಅದರ ಸ್ವಭಾವ ಬದಲಾಗುವುದಿಲ್ಲ. ಅದು ಆತನ ಅಂತರಂಗದ ಭಾಗ. ಯಾರೂ ತಮ್ಮ ಸ್ವಭಾವವನ್ನು ಮೀರಲು ಸಾಧ್ಯವಿಲ್ಲ. ಈ ಶ್ಲೋಕದಾಗ ಸಮಯ ಮತ್ತು ಗುಣಧರ್ಮ ಯಾವ ತರ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪ್ಲೇನ್ ಮಾಡಿದಾರೆ.
ಭಾಗ್ಯ ವೈಷಮ್ಯ ದೋಷೇನ ಪುರಾ ದುಶ್ಚರಿತೇನ ಚ ವೈರ್ಯತತ್ ಪ್ರಾಪ್ಯತೆ ಸರ್ವಂ ಸ್ವಕೃತಂ ಹ್ಯುಪಭುಜ್ಯತೆ. ಕಷ್ಟಗಳು, ಸೌಭಾಗ್ಯಗಳು ಅಥವಾ ದುರ್ಭಾಗ್ಯಗಳು ಅಚಾನಕ್ಕಾಗಿ ಬರುವುದಿಲ್ಲ. ಅವು ಹಿಂದಿನ ಹಿಂದಿನ ಅಥವಾ ಹಿಂದಿನ ಕರ್ಮಫಲಗಳು. ವ್ಯಕ್ತಿ ತನ್ನ ಸ್ವಕೃತ ಅಂದ್ರ ತಾ ಮಾಡಿದ ಕರ್ಮ ಫಲವನ್ನು ಅನುಭವಿಸದೆ ಬಿಡಲಾರ ಅಂತ ಹೇಳ್ಬಿಟ್ಟು ಈ ಶ್ಲೋಕದಾಗ ಹೇಳಿದರು. ನೆಕ್ಸ್ಟ್ ಶ್ಲೋಕದ ನೆಕ್ಸ್ಟ್ ವಿಡಿಯೋದಾಗ ಇನ್ನೂ ಚಲೋ ಚಲೋ ಶ್ಲೋಕ ಮತ್ತು ಹತ್ರ ಅರ್ಥ ತಗೊಂಬಂದ ನಿಮ್ಮ ಮುಂದೆ ಬರ್ಲಿಕ್ಕೆ ಟ್ರೈ ಮಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು.